News eighteen ಡಿಜಿಟಲ್ಗೆ ಸ್ವಾಗತ. ನಾನು ಮಂಜುನಾಥ್ ಎಡಳಿ, ಧಾರವಾಡ ಪ್ರತಿನಿಧಿ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಮೂಲಕ ಏನಂತಂದರೆ ಅಧಿಕಾರಕ್ಕೆ ಬಂತು. ನಂತರ ಏನಂತಂದರೆ ಗ್ಯಾರಂಟಿ ನೀಡಿದಂಥ ಭರವಸೆಯನ್ನು ಸಂಪೂರ್ಣವಾಗಿ ಹಂತ ಹಂತವಾಗಿ ಈಡೇರಿಸ್ತಾ ಬಂತು. ಸರ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷದ ಬಳಿಕ ಏನಂತಂದರೆ ಗ್ಯಾರಂಟಿಯ ಸಮಾವೇಶಗಳನ್ನು ಆಯಾ ಜಿಲ್ಲೆಗಳಲ್ಲಿ ಮತ್ತು ಆಯಾ ತಾಲೂಕುಗಳಲ್ಲಿ ಮಾಡ್ತಾ ಬಂತು. ಇಲ್ಲಿ ಪ್ರಮುಖವಾಗಿ ಅಂಶವನ್ನು ಗಮನಿಸಬೇಕಾದದ್ದು ಒಂದು ಅಂತಂದರೆ ಏನು ದಾ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಗ್ಯಾರಂಟಿ ಸಮಾವೇಶನ ಮಾಡಿದಂಥ ಕಾರ್ಯಕ್ರಮಕ್ಕೆ ಬಳಕೆ ಮಾಡಿದ ಹಣದಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ ಎಂಬುದು ಕೂಡ ಇಲ್ಲಿ ಏನಂತಂದರೆ ಒಬ್ಬ ಆರ್ ಟಿ I ಕಾರ್ಯಕರ್ತರ ಮಾಹಿತಿ ಹಕ್ಕಿನ ಮೂಲಕ ಒಂದು ಬಹಿರಂಗ ಆಗಿದೆ ಅಂತ ಹೇಳ್ಬೋದು. ಹೌದು ಅಂತಂದರೆ ಧಾರವಾಡ ಜಿಲ್ಲೆಯಲ್ಲೂ ಕೂಡ ಏನಂತಂದರೆ ಐದು ಕಡೆ ಏನಂತಂದರೆ ಏನು ಗ್ಯಾರಂಟಿ ಯೋಜನೆಯ ಸಮಾವೇಶಗಳು ನಡೀತೈತೆ. ಪ್ರಮುಖ ಏನಂತಂದರೆ ನವಲಗುಂದದಲ್ಲಿಯೂ ಕೂಡ ಏನಂತಂದರೆ ಸಿ ಎಂ ಅವರೇ ಖುದ್ದು ಸಿ ಎಂ ಅವರೇ ಬಂದು ಒಂದು ಸಮಾವೇಶವನ್ನು ಭಾಗಿಯಾಗಿರ್ತಾರೆ, ಅಲ್ಲಿಯೂ ಕೂಡ ನಡೆದಿರುತ್ತೆ. ಜೊತೆಗೆ ಏನಂತಂದರೆ ಧಾರವಾಡದ ಕರ್ನಾಟಕ ಕಾಲೇಜ್ ಮೈದಾನ ಇರ್ಬೋದು, ಹುಬ್ಬಳ್ಳಿಯ ರೈಲ್ವೆ ಮೈದಾನ ಇರ್ಬೋದು, ಕುಂದಗೋಳ ಮತ್ತು ಕಲಘಟಗಿ ಈ ಕಡೆ ಏನಂತಂದರೆ ಗ್ಯಾರಂಟಿಯ ಸಮಾವೇಶವನ್ನು ಮಾಡಿರ್ತಾರೆ. ಇಲ್ಲಿ ಏನಂತಂದರೆ ಪೆಂಡಾಲ್ ಹಾಕೋಕೆ ಇರ್ಬೋದು, ಕುರ್ಚಿ ಇರ್ಬೋದು, ಕಾರ್ಯಕ್ರಮಕ್ಕೆ ಬಳಕೆ ಮಾಡಿದ್ದಿರ್ಬೋದು. ಜೊತೆಗೆ ಬಂದಂಥ ಜನರಿಗೆ ನೆರೆ ಸಮಾವೇಶಕ್ಕೆ ಆಗಮಿಸಿದಂಥ ಸಾವಿರಾರು ಜನರಿಗೆ ಉಪಹಾರದ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಆದರೆ ಊಟದ ವ್ಯವಸ್ಥೆ ಮತ್ತು ಪೆಂಡಾಲ್ ಸೇರಿದಂತೆ ಖರ್ಚು ವೆಚ್ಚವನ್ನು ಮಾಹಿತಿ ಪಡೆದಂಥ ನವಲಗುಂದ ತಾಲೂಕಿನ ಮಹಬೂಬ್ ಸಾಬ್ ಎಂ ಯರಗುಪ್ಪೆ ಎಂಬುವರು ಕೂಡ ಆರ್ ಟಿ I ಮೂಲಕ ಮಾಹಿತಿಯನ್ನು ಪಡೆದಿರ್ತಾರೆ. ಈ ಮಾಹಿತಿಯನ್ನು ಪಡೆದಂಥ ಕಾರ್ಯಕರ್ತರಿಗೆ ಒಂದು ಶಾಕ್ ಕಾಯುತ್ತೆ. ಯಾಕಂತಂದರೆ ಇಲ್ಲಿ ಏನಂತಂದರೆ ಪ್ರಮುಖವಾಗಿ ಆಗಮಿಸಿದಂಥ ಕಾರ್ಯಕ್ರಮಕ್ಕೆ ಬಂದಂಥ ಜನರಿಗೆ ನೀಡಿದಂಥ ಉಪಹಾರನೇ ಬೇರೆ ಏನು, ಮತ್ತು ಅಲ್ಲಿ ಏನಂತಂದರೆ ರೆಸಿಟ್ ಏನಂತಂದರೆ ಏನು ಹೋಟೆಲ್ನ ಬಿಲ್ ಬೇರೆ ಇದೆ. ಯಾಕಂತಂದರೆ ಅಲ್ಲಿ ಏನಂತಂದರೆ ಕಾರ್ಯಕ್ರಮಕ್ಕೆ ಸ್ಥಳೀಯವಾಗಿ ಬಂದಂಥ ಜನರಿಗೆ ಕೊಟ್ಟಂಥ ಉಪಹಾರ ಯಾವುದಿದೆ ಮತ್ತು ಅಲ್ಪೋಪಹಾರ ಇರ್ಬೋದು, ಉಪಹಾರ ಇರ್ಬೋದು ಮತ್ತು ಪೆಂಡಾಲ್ಗೆ ಬಳಕೆ ಮಾಡಿದ್ದ ವ್ಯತ್ಯಾಸವನ್ನು ನೋಡಿದರೆ, ಯಾಕಂತಂದರೆ ಕಾರ್ಯಕ್ರಮಕ್ಕೆ ಬಳಕೆ ಮಾಡಿದಂಥ ಪೆಂಡಾಲ್ ತಾತ್ಪೂರ್ತಿಕವಾಗಿ ನೋಡಿದರೆ ಬಾಡಿಗೆಗಿಂತ ಹೆಚ್ಚಿನ ಅಮೌಂಟನ್ನು ಅಲ್ಲಿ ಬಳಕೆ ಮಾಡಿರೋದು ಕೂಡ ಇಲ್ಲಿ ಮಾಡಿದ್ದಾರೆ ಎಂಬ ಆರೋಪ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಜೊತೆಗೆ ಏನಂತಂದರೆ ಈ ವಿಚಾರವಾಗಿ ಈಗಾಗಲೇ ಕೂಡ ಏನಂತಂದರೆ ಅವರು ಮಾಹಿತಿ ಹಕ್ಕಿನಡಿ ಏನು ಧಾರವಾಡ ಜಿಲ್ಲೆಯಲ್ಲಿ ಐದು ಕಡೆ ನಡೆದಂಥ ಸಮಾವೇಶದ ಗ್ಯಾರಂಟಿ ಸಮಾವೇಶದ ಏನಂತಂದರೆ ಸಂಪೂರ್ಣವಾದ ಮಾಹಿತಿ ದಾಖಲಾತಿಯನ್ನು ಪಡೆದುಕೊಂಡು ಬೆಂಗಳೂರಿಗೆ ಹೋಗಿ ದಾಖ ಏನು ಲೋಕಾಯುಕ್ತಕ್ಕೆ ಈಗಾಗಲೇ ದೂರು ನೀಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದರೆ ಗ್ಯಾರಂಟಿ ಯೋಜನೆಯ ಸಮಾವೇಶಕ್ಕೆ ಏನಂತಂದರೆ ಒಂದು ಸಮಿತಿಯನ್ನು ನಿರ್ಮಾಣ ಮಾಡಿ ನಿರ್ಮಿಸಿರ್ತಾರೆ. ಆ ಸಮಿತಿಯಲ್ಲಿ ಪ್ರಮುಖ ಏನಂತಂದರೆ ಜಿಲ್ಲಾಧಿಕಾರಿಗಳಿರ್ತಾರೆ, ಎ ಸಿ ಇರ್ತಾರೆ, ಎ ಡಿ ಸಿ ಇರ್ತಾರೆ ಮತ್ತು ಮಹಾನಗರ ಪಾಲಿಕೆ ಸೇರಿದಂತೆ ಐದು ಜನ ಅಧಿಕಾರಿಗಳ ಒಂದು ಸಮಿತಿಯನ್ನು ನಿರ್ಮಿಸಿರ್ತಾರೆ. ಈ ಅಧಿಕಾರಿಗಳೇನಂತಂದರೆ ಏನು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನ ಮಾಹಿತಿಯನ್ನು ನೋಡಿಕೊಂಡು ಅದಕ್ಕೆ ಅಮೌಂಟನ್ನು ಬಿಡುಗಡೆ ಮಾಡಿರ್ತಾರೆ. ಅಲ್ಲಿ ಏನಂತಂದರೆ ಐದು ಕಡೆ ನಡೆದಂಥ ಕಾರ್ಯಕ್ರಮಕ್ಕೆ ಸಮಾವೇಶಕ್ಕೆ ಬಳಕೆ ಮಾಡಿರೋದು ಕೂಡ ಅವ್ಯವಹಾರ ಆಗಿದೆ, ಇದರಲ್ಲಿ ಅಕ್ರಮ ನಡೆದಿದೆ ಎಂಬ ಆರೋಪವನ್ನು ಆರ್ ಟಿ I ಕಾರ್ಯಕರ್ತರು ಇಲ್ಲಿ ಮಾಡ್ತಾ ಇದ್ದಾರೆ. ಪೂರ್ಣವಾಗಿ ಆರ್ ಟಿ I ಕಾರ್ಯಕರ್ತರು ಪಡೆದಂಥ ಮಾಹಿತಿ ಹಕ್ಕಿನಡಿ ಪಡೆದಂಥ ದಾಖಲೆಗಳನ್ನು ನೋಡಿದಾಗ ಯಾಕಂತಂದರೆ ಕಾರ್ಯಕ್ರಮ ನಡೆದಂಥ ದಿನಾಂಕ ಬೇರೆ, ಹೋಟೆಲ್ನಿಂದ ಬಿಲ್ ಪಡೆದಂಥ ದಿನಾಂಕ ವೆರಿಫಿಕೇಷನ್ ಮಾಡಿದಾಗ ಚೇಂಜಸ್ ಕಂಡು ಬಂದಿದೆ. ಜೊತೆಗೆ ಏನಂತಂದರೆ ಪೆಂಡಾಲ್ ಬಿಲ್ ನೋಡಿದರೆ ಅತಿ ಹೆಚ್ಚಾಗಿ ಅಮೌಂಟನ್ನು ನಮೂದನೆ ಮಾಡಲಾಗಿದೆ. ಎಲ್ಲವನ್ನ ನೋಡಿದಂಥ ಮಾಹಿತಿ ಹಕ್ಕು ಮಾಡಿದ ಆರ್ ಟಿ I ಕಾರ್ಯಕರ್ತ ಮೆಹಬೂಬ್ ಸಾಬ್ ಅವರು ಕೂಡ ಏನಂತಂದರೆ ಲೋಕಾಯುಕ್ತಕ್ಕೆ ದೂರು ನೀಡಿದರೆ, ಈಗಲೂ ಕೂಡ ಧಾರವಾಡದ ಏನು ಐದು ಕಡೆ ನಡೆದಂಥ ಗ್ಯಾರಂಟಿ ಸಮಾವೇಶಕ್ಕೆ ಕುರಿತು ಲೋಕಾಯುಕ್ತದಲ್ಲಿ ಕೂಡ ಏನಂತಂದರೆ ಐದು ಅಧಿಕಾರಿಗಳ ಮೇಲೆ ಜಿಲ್ಲಾಧಿಕಾರಿ ಸೇರಿದಂತೆ ಎ ಸಿ, ಎ ಡಿ C, ಮಹಾನಗರ ಪಾಲಿಕೆ ಕಮಿಷನರ್ ಇರ್ಬೋದು ಸೇರಿದಂತೆ ಐದು ಮಂದಿ ಮೇಲೆ ಈಗಾಗಲೇ ಲೋಕಾಯುಕ್ತ ದೂರು ಆಗಿದೆ. ಈ ವಿಚಾರಕ್ಕೆ ಏನಂತಂದರೆ ಮೆಹಬೂಬ್ ಸಾಬ್ ಅವರು ಕೂಡ ಏನು ಹೇಳ್ತಿದ್ದಾರೆ ಕೇಳ್ಕೊಂಡು ಬರೋಣ.
ಗ್ಯಾರಂಟಿ ಸಮಾವೇಶ ಸರ, ಇದು ಏನಾಯ್ತಂದ್ರೆ ರಾಜ್ಯಾದ್ಯಂತ ಏನು ರಾಜ್ಯ ಸರ್ಕಾರ ಗ್ಯಾರಂಟಿ ಫಲಾನುಭವಿ ಸಮಾವೇಶ ಮಾಡ್ತು. ಅದರಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಮುಖ್ಯವಾಗಿ ನಮ್ಗೆ ಐದು ಐದು ಕ್ಷೇತ್ರಗಳಲ್ಲಿ ಗ್ಯಾರಂಟಿ ಫಲಾನುಭವಿ ಸಮಾವೇಶ ಮಾಡಿದರು. ಮೊದಲನೇದಾಗಿ ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹುಬ್ಬಳ್ಳಿ ರೈಲ್ವೆ ಮೈದಾನದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಧಾರವಾಡದ ಕೆ ಸಿ ಡಿ ಮೈದಾನದೊಳಗೆ ಮಾಡ್ತಾರೆ. ಅದೇ ರೀತಿಯಾಗಿ the Navalgund ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಒಂದು ಕಾರ್ಯಕ್ರಮ ಮಾಡ್ತಾರೆ. ಕಲಘಟಗಿ ಕುಂದಗೋಳದಲ್ಲಿ ಒಂಬತ್ತು ಮತ್ತು ಮೂರ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇವರು ಕಾರ್ಯಕ್ರಮ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಕೊಟ್ಟಿರುವಂತಹ ಮಾಹಿತಿ ಹಕ್ಕಿನಲ್ಲಿ ದಾಖಲೆ ನೋಡಿದಾಗ, ಉದಾಹರಣೆಯಾಗಿ ನಾವು ನವಲಗುಂದ ವಿಧಾನಸಭಾ ಕ್ಷೇತ್ರದ ಮಾಹಿತಿ ಕೇಳಿದಾಗ ಎಂಬತ್ತೇಳು ಲಕ್ಷ ರೂಪಾಯಿ ಖರ್ಚಾಗಿದೆ ಗ್ಯಾರಂಟಿ ಯೋಜನೆ ಸಮಾವೇಶಕ್ಕೆ ಅಂತ ಕೇಳ್ತಾರೆ. ಅವಾಗ ನಾವು ಹೇಳಿದಾಗ ಅವಾಗ ಆ ದಾಖಲೆಗಳನ್ನು ನಾವು ಪರಿಶೀಲನೆ ಮಾಡಿದಾಗ ಅಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಊಟದ ವ್ಯವಸ್ಥೆ ಮಾಡಿ ಅಂತೇಳಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಬಿಲ್ಗಳನ್ನು ಕೊಡ್ತಾರೆ. ಆ ಬಿಲ್ ಕೊಟ್ಟಾಗ ನಾವು ಬಿಲ್ ನೋಡಿದಾಗ ಆ ಬಿಲ್ಗಳಲ್ಲಿ ಕೊಟೇಶನ್ ಇವರು ಕರೆದಿರುವಂತಹ ಕೊಟೇಶನ್ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು, ಕೊಟೇಶನಲ್ಲಿರುವಂತಹ ದಿನಾಂಕ ಇಪ್ಪತ್ತೆರಡು ಎಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಅಂದರೆ ಕಾರ್ಯಕ್ರಮ ಮುಗಿದ ನಂತರ ಇವರು ಕೊಟೇಶನ್ಗಳನ್ನು ಇವರು ಸಬ್ಮಿಟ್ ಮಾಡ್ಯಾರ ಅನ್ನುವಂಥದ್ದು ನಮಗೆ ಇದು ಬರ್ತೈತಿ. ಅದೇ ರೀತಿಯಾಗಿ ಇವತ್ತು ಅಲ್ಲಿ ಊಟ ಉಪಹಾರದ ವ್ಯವಸ್ಥೆಯೂ ಕೂಡ ಹಿಂದಿನ ದಿನಾನ ಮಾಡೆಲ್ ಸ್ಕೂಲ್ನ ಒಂದು ಏನು ಕ್ರೀಡಾಂಗಣದೊಳಗೆ ಒಂದು ಕಡೆ ಊಟದ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಊಟ ಮಾಡಿರುವಂಥದ್ದು ಎಲ್ಲ ಫಲಾನುಭವಿಗಳು ಗೊತ್ತೈತಿ. ಹಾಗಾಗಿ ಅದೇ ರೀತಿಯಾಗಿ ಮುಖ್ಯ ವೇದಿಕೆ ಅಂತ ಮುಖ್ಯ ವೇದಿಕೆ ಮತ್ತು ಪೆಂಡಲ್ ಸೌಂಡ್ ಸಿಸ್ಟಮ್ಗೆ ಅಂತೇಳಿ ನಲ್ವತ್ತೊಂಬತ್ತು ಲಕ್ಷ ರೂಪಾಯಿನ ಬಿಲ್ ತೆಗಿತಾರೆ. ಆದ್ರೆ ಇವತ್ತು ಆ ಸ್ಟೇಜ್ ನೋಡಿದಾಗ, ಆ ವೇದಿಕೆ ನೋಡಿದಾಗ ಅಲ್ಲಿ ಸುಮಾರು ಖರ್ಚಾಗಿರೋದು ಒಂದು ಮೊತ್ತ ಕೇವಲ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಆಗಿರಬಹುದು. ಆದರೆ ಇವನ್ನೆಲ್ಲ ಏನು ಮಾಡ್ತಾರೆ ಅಂದ್ರೆ ಬಿಲ್ಗಳನ್ನು ಮುಖ್ಯ ವೇದಿಕೆ ಬೇರೆ, ಆಮೇಲೆ ಇದರ ಒಂದು ಇತರೆ ವೇದಿಕೆ ಬೇರೆ ಅಂಥೇಳಿ ಇಂಥವು ಎರಡು ಮೂರು ಬಿಲ್ಗಳನ್ನು ತೆಗಿತಾರೆ. ಇನ್ನು ಧಾರವಾಡದೊಳಗೆ ಧಾರವಾಡ ಕೆ ಸಿ ಡಿ ಮೈದಾನದೊಳಗೆ ನಡೆದಿರುವಂಥದ್ದು ನೋಡಿದ್ರೆ ಅಲ್ಲಿ ಎಪ್ಪತ್ತೆರಡು ಲಕ್ಷ ರೂಪಾಯಿಗಳನ್ನು ಇದ್ರ ಏನು ಮಾಡ್ತಾರಪ್ಪ ಅಂದ್ರೆ ಇವರು ಸ್ಟೇಜ್ಗಾಗಿ ಸೌಂಡ್ ಸಿಸ್ಟಮ್ಗಾಗಿ ತೆಗಿತಾರೆ. ಇವೆಲ್ಲವೂ ಕೂಡ ಧಾರವಾಡ ಜಿಲ್ಲೆಯಲ್ಲಿ ನಡೆದಿರುವಂತಹ ಒಟ್ಟು ಏನು ಕಾರ್ಯಕ್ರಮಕ್ಕೆ ಖರ್ಚಾಗಿರುವಂಥ ಮೊತ್ತ ನಾಲ್ಕು ಕೋಟಿ ಅರವತ್ತ್ಮೂರು ಲಕ್ಷ. ಆಗ ಎಲ್ಲವನ್ನು ಇವತ್ತು ಅನ್ನಪೂರ್ಣೇಶ್ವರಿ ಅನ್ನುವಂಥ ಹೋಟೆಲ್ಗೆ ಕೊಡ್ತಾರೆ ಇವರು. ಇವ್ರು ಯಾರೂ ಕೂಡ ಟೆಂಡರ್ ಕರೆದಿಲ್ಲ. ಮುಖ್ಯವಾಗಿ ನಾವು ಹೇಳ್ಬೇಕಂದ್ರೆ ಪಾರದರ್ಶಕ ಒಂದು ಏನು ಸರ್ಕಾರ ನಿಯಮ ಇರ್ತೈತಿ, ಇವತ್ತು ಲಕ್ಷ ಮೇಲೆ ಹೋತು, ಒಂದು ಲಕ್ಷ ರೂಪಾಯಿ ಮೇಲೆ ಹೋತು, ಎರಡು ಲಕ್ಷ ಹೋತಂದ್ರೂ ಕೂಡ ಇವರು ಟೆಂಡರ್ ಕರಿಬೇಕು. ಯಾವುದೂ ಟೆಂಡರ್ ಇಲ್ಲ, ಪತ್ರಿಕಾ ಪ್ರಕಟಣೆ ಇಲ್ಲ. ಇವರೇ ಸ್ವಯಂ ಪ್ರೇರಿತವಾಗಿ ಒಂದು ತುಘಲಕ್ ಸರ್ಕಾರ ಅನ್ನೋ ಹಂಗೆ ನಾವು ಇವರ ಏನು ಅನುದಾನ ಬರ್ತೈತಿ ಆ ಅನುದಾನ ಬೇಕಾಬಿಟ್ಟಿಯಾಗಿ ಬಳಕೆ ಆಗೈತಿ ನಮ್ದು.
ಈಗ ಏನು ಮಾಡಿದಿರಿ ನೀವು ಈಗ ಸರ್?
ಸರ್, ನಾವು ಲೋಕಾಯುಕ್ತದೊಳಗೆ ದೂರು ಮಾಡಿದ್ವಿ. ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಂಪ್ಲೇಂಟ್ ಆಗೈತಿ. ನಮ್ದು ಲೋಕಾಯುಕ್ತದೊಳಗೆ ಐದು ಸಾವಿರದ ಐದು zero double six five zero double six sorry two zero two four ಅಂತೇಳಿ ನನ್ನ ಕೇಸ್ ಫೈಲ್ ಆಗೈತಿ. ಇವತ್ತು ನಾವು ಅವ್ರ ಮೇಲೆ ಲೋಕಾಯುಕ್ತರ ಮೇಲೆ ಬಹಳ ವಿಶ್ವಾಸ ಐತಿ. ಅವರು ಸಮಗ್ರ ಸರ್, ನಾವು ಮುಖ್ಯವಾಗಿ ಸರ್ ಏನೈತೆ ಅಂದ್ರೆ ಜಿಲ್ಲಾಧಿಕಾರಿಗಳು, ಧಾರವಾಡ ಜಿಲ್ಲಾಧಿಕಾರಿಗಳ ಮೇಲೆ ನಾವು ದೂರು ಸಲ್ಲಿಸೀವಿ.
ಯಾರ್ಯಾರ ಮೇಲೆ ಕಂಪ್ಲೇಂಟ್ ಕೊಟ್ರಿ?
ಅವರು ದಿವ್ಯಾಪ್ರಭು, ಶ್ರೀಮತಿ ದಿವ್ಯಾಪ್ರಭು ಮೇಡಮ್ ಅವ್ರ ಮೇಲೆ ನಾವು ದೂರು ಸಲ್ಲಿಸೀವಿ. ಅದೇ ರೀತಿಯಾಗಿ ಗ್ಯಾರಂಟಿ ಸಮಿತಿ ಒಂದು ಸಮಿತಿ ಮಾಡ್ತಾರೆ ಇವರು. ಈ ಸಮಿತಿಯೊಳಗೆ ಏನೈತಿ ಎ ಡಿ ಸಿ ಆಗಿರುವಂಥ Shrimati Geetha C D C D madam ಅವ್ರ ಮೇಲೆ, ಈಶ್ವರ್ ಉಳ್ಳಾಗಡ್ಡಿ ಅಂತೇಳಿ ಶ್ರೀ ಈಶ್ವರ್ ಉಳ್ಳಾಗಡ್ಡಿ ಏನು ಕಮಿಷನರ್ ಅದಾರ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅವ್ರ ಮೇಲೆ, ಮತ್ತು ವಿಜಯಕುಮಾರ್ ಅಂತೇಳಿ ಏನು ಶ್ರೀ ವಿಜಯಕುಮಾರ್ ಅಂತೇಳಿ ಪಿ ಡಬ್ಲ್ಯೂ ಡಿ ಅಂತ ಎ ಡಬ್ಲ್ಯೂ ಅಂತ ಅವ್ರನ್ನೂ ಅವ್ರ ಮೇಲೆ, ವಿಶ್ ಶ್ರೀ ವಿಶ್ವನಾಥ್ ಅಂತೇಳಿ ಮುಖ್ಯ ಲೆಕ್ಕಾಧಿಕಾರಿಗಳು ಮಹಾನಗರ ಪಾಲಿಕೆ ಇವ್ರ ಮೇಲೆ ನಾವು ಕೊಟ್ಟೇವಿ. ಇದು ಸಮಗ್ರ ತನಿಖೆ ನಡೆದಾಗ ಇನ್ನೂ ಕೂಡ ಇದರೊಳಗೆ ಹಲವಾರು ಅಧಿಕಾರಿಗಳದಾರ, ಜನಪ್ರತಿನಿಧಿಗಳು ಭಾಗಿಯಾಗ್ಯಾರ. ಬಟ್ ನನಗೆ ಕೊಟ್ಟಿರುವಂತಹ ದಾಖಲೆಯಲ್ಲಿ ಯಾವುದೇ ಜನಪ್ರತಿನಿಧಿಗಳ ಸಹಿ ಇಲ್ಲ.
ಹಾಗಾಗಿ ನಾನು ಸ್ಪಷ್ಟವಾಗಿ ಮಾನ್ಯ ಲೋಕಾಯುಕ್ತರಲ್ಲಿ ಬರ್ದೇನಿ, ಸಮಗ್ರ ತನಿಖೆ ಆಗಬೇಕು. ಸಂಬಂಧಪಟ್ಟವರ ಮೇಲೆ ಈ ಸಾರ್ವಜನಿಕರ ತೆರಿಗೆ ಹಣ ಏನು ಇವತ್ತು ಪೋಲಾಗೈತಿ, ಆ ಪೋಲಿನ ಹಣವನ್ನು ಮರಳಿ ಸರ್ಕಾರ ಕಟ್ಟಿಸ್ಬೇಕು, ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡ್ಬೇಕನ್ನುವಂತಹ ನನ್ನ ದೂರು ಕೊಟ್ಟೇನಿ.
ಈಗಾಗಲೇ ಒಟ್ಟಾರೆಯಾಗಿ ಕೂಡ ಏನಂತಂದರೆ ಸಮ ಗ್ಯಾರಂಟಿ ಸಮಾವೇಶ ಒಂದು ಕಡೆ ಅಂತಂದರೆ ರಾಜ್ಯದ ಜನರು ಕೂಡ ಸಂತಸ ಪಡೋದ್ರ ಜೊತೆಗೆ ಅಲ್ಲಿ ಕಾರ್ಯಕ್ರಮ ನಡೆದಂಥ ಕಾರ್ಯಕ್ರಮಕ್ಕೆ ಬಳಕೆ ಮಾಡಿರೋ ಹಣದನ್ನು ಏನು ಜನಸಾಮಾನ್ಯರ ಹಣ, ಅದು ಕೋಟ್ಯಾಂತರ ರೂಪಾಯಿ ಹಣ ಕೂಡ ಇಲ್ಲಿ ವ್ಯಯ ಆಗಿದೆ. ಧಾರವಾಡ ಜಿಲ್ಲೆ ಒಂದರಲ್ಲೇ ಇಷ್ಟೊಂದು ಹಣ ವ್ಯಯ ಆಗಿದ್ದು ಇದರಲ್ಲೂ ಕೂಡ ಅಕ್ರಮ ನಡೆದಿದೆ. ಇದರ ಸಮಗ್ರ ತನಿಖೆ ಆಗಬೇಕೆಂಬುದು ಕೂಡ ಏನಂತಂದರೆ ಆರ್ ಟಿ ಐ ಕಾರ್ಯಕರ್ತರ ಒಂದು ಒತ್ತಾಯ ಆಗಿತ್ತು. ತನಿಖೆ ಬಳಿಕ ಅಷ್ಟೇ ಇಲ್ಲಿ ಅಕ್ರಮ ನಡೆದಿದೆ ಅಥವಾ ಇಲ್ಲ ಎಂಬುದು ಕೂಡ ಬೆಳಕಿಗೆ ಬರಲಿದೆ ಅಂತ ಹೇಳ್ಬೋದು.